ನಮಸ್ಕಾರ ಎಲ್ರಿಗೂ ಇಲ್ಲಿ ಬಂದಿರೋ ನಮ್ಮ ಎಲ್ಲ ಟೀಮ್ ಓನರ್ಸ್ಗೆ ಫಸ್ಟ್ ಆಫ್ ಆಲ್ ತುಂಬ ಥ್ಯಾಂಕ್ಸ್ ಹೇಳಿ ಅವ್ರ ಸಪೋರ್ಟಿಂದನೇ ಇವತ್ತು ನಾವು ಈ ಇವೆಂಟ್ ಸಕ್ಸಸ್ ಮಾಡಿದ್ದೀವಿ ಮತ್ತು ಎಲ್ಲ ಎಂಟು ಮಾಲೀಕರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು ಇದು ನಮ್ಮ ಫಸ್ಟ್ ಸೀಸನ್ನು ಬೌಲಿಂಗ್ ಮಾಡ್ತಿರೋದು ಲಾಸ್ಟ್ ಇವೆಂಟಲ್ಲ ನಾವು ವಿತೌಟ್ ಫ್ರಾಂಚೈಸಿ ನಾವು ಹಂಗೆ ಡೈರೆಕ್ಟ್ ಸ್ಪಾನ್ಸರ್ಸ್ ಮೇಲೆ ಮಾಡ್ತಾ ಇದ್ದೀವಿ ಅದು ಇದು ನಮ್ಗೆ ಒಂದು ಹೊಸ ಎಕ್ಸ್ಪೀರಿಯೆನ್ಸು ಏನೋ ತಪ್ಪು ಮಾಡಿದರೆ ನಾನು ಎಲ್ಲ ಟೀಮ್ ಓನರ್ಸ್ಗೆ ಕ್ಷಮೆ ಕೇಳ್ತೀನಿ ಅದಾದಮೇಲೆ ಈ ಸತಿ ಇರೋದ ಇವೆಂಟಲ್ಲಿ ಎಸ್ಪೆಷಲಿ ಫಾರ್ ಫೀಮೇಲ್ ಹೀರೋಯಿನ್ಸ್ ಇದರಲ್ಲಿ ಆಮೇಲೆ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಆರು ಟೀಮ್ ಆರು ಪ್ಲೇಯರ್ಸ್ ಇದ್ದಾರೆ ಒಂದು ಟೀಮಲ್ಲಿ ಒಂದು ಕ್ಯಾಪ್ಟನ್ ಇಡ್ತಾರೆ ಒಂದು ಟೀಮ್ ಓನರ್ ಕಡೆಯಿಂದ ಆರು ಪ್ಲೇಯರ್ಸ್ ಇರ್ತಾರೆ ನೆಕ್ಸ್ಟು ಇನ್ನೊಂದು ಹದಿನೈದು ದಿವಸ ನಾವು ಜರ್ಸಿ ಲಾಂಚು ಕಟ್ಟನ್ ರೇಸರ್ ಮಾಡ್ತಾ ಇದ್ದೀವಿ ವಿತ್ ಆಲ್ವ ಸಪೋರ್ಟ್ ಆ್ಯಂಡ್ ಹೆಲ್ಪ್ ಥ್ಯಾಂಕ್ ಯು ಸರ್ ವುಮೆನ್ಸ್ಗೆ ಬೌಲಿಂಗ್ ಟೀಮೇ ಬೌಲಿಂಗ್ ಲೀಗ್ ಅಂತಲೇ ಮಾಡಬೇಕು ಅಂತ ಯಾಕೆ ಅನಿಸಿದ್ದು ಸರ್ ಸರ್ ಜಾಸ್ತಿ ಹುಡುಗರಿಗಿಂತನೂ ಬೌಲಿಂಗ್ ಲೈಕ್ ಮಾಡೋದೇ ಹುಡುಗಿರೋ ಎಸ್ಪೆಷಲಿ ನಿಮಗೂ ಗೊತ್ತಿರೋದು ನಿಮ್ಮ ಗರ್ಲ್ ಫ್ರೆಂಡ್ಸು ಬೌಲಿಂಗನ್ನು ತುಂಬ ಇಷ್ಟಪಡ್ತಾರೆ ಅದರಿಂದ ಬೌಲಿಂಗ್ ಸರ್ ಸರಿರಿ ಟೈಟಲ್ ಸ್ಪಾನ್ಸರ್ ಇದಕ್ಕೆ ಸ್ಪೆಷಲಿ ಸೀನಿಯರ್ ಸಿಟಿಜನ್ ವಾವ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರವಿ ರೆಡ್ಡಿ ಅಂತ ಆ 50 ಈ QBT ಅಂತ ಟೂರ್ನಮೆಂಟ್ ನ ಇಸ್ಟೋರಾತ ತರ ऑर्गेनाइज ಮಾಡಕ್ಕೆ ಮುಂದೆ ಬಂದಿದ್ದಾರೆ ಅಪಿ ಗ್ರೌಂಡ್ ಆಫ್ ಅ ಪ್ಲಾಸ್ ಟು ಹಿಮ್ ಆ್ಯಂಡ್ ಅ ಗ್ರೇಟ್ ಅಪ್ರಿ ಗ್ರೇಟ್ ಗ್ರೇಟ್ ಥಾಟ್ ಆಫ್ ಅಪ್ರಿಸಿಯೇಷನ್ ಫಾರ್ ಹಿಮ್ ಬಿಕಾಸ್ ಈ ಥರ ಟೋರ್ನಮೆಂಟ್ ನನಗೆ ಗೊತ್ತಿರೋಂಗೆ ಯಾರೂ ಇನಿಷಿಯೇಟ್ ಮಾಡಿಲ್ಲ ಸ್ಯಾಂಡ್ಲುಡಲ್ಲಿ ಸುಮಾರು ಟೋರ್ನಮೆಂಟ್ಸ್ ನಡೀತಾ ಇದೆ ಸ್ಯಾಂಡ್ಲ್ಡ್ ಇಂಡಸ್ಟ್ರಿನಲ್ಲಿ ರಾಜ್ ಕಪ್ ಆಗಿರ್ಬೋದು ಟಿ ಪಿ ಎಲ್ ಆಗಿರ್ಬೋದು ಕೆ ಸಿ ಎಲ್ ಆಗಿರ್ಬೋದು ಸ್ಯಾಂಡ್ಲ್ಡ್ ಬ್ಯಾಡ್ಮಿಂಟನ್ ಲೀಗ್ ಆಗಿರ್ಬೋದು ಬಟ್ ಇದು ಬೌಲಿಂಗ್ ಟೂರ್ನಮೆಂಟ್ ಅದು ಹೊಸದಾಗಿ ಇನ್ವೆಂಟ್ ಮಾಡಿರುವಂಥ ಒಂದು ಕಾನ್ಸೆಪ್ಟು ಅದರಿಂದ ಐ ಥಿಂಕ್ ಇಸ್ಕೊಂಡು ಬಿ ವೆರಿ ಇಂಟ್ರೆಸ್ಟಿಂಗ್ ಫಾರ್ ಅ ಲಾಸ್ ಆಲ್ ಆಫ್ ಅಸ್ ಟು ಸಿ ಹೌ ದಿಸ್ ಟೂರ್ನಮೆಂಟ್ ಗೋಸ್ ಆದ ಬಂದು ನನ್ನ ನನ್ನ ಹತ್ರ ಮಾತಾಡಿದಾಗ ಐ ಐ ಸ್ಟ್ರೈಟ್ ಇಮ್ ದಟ್ ಐ ಐಕೆ ಟು ಬಿ ದ ಟೈಟಲ್ ಸ್ಪಾನ್ಸರ್ ಆಸ್ ವೆಲ್ ಆಸ್ ಐ ಬೈ ಒನ್ ಟೀಮ್ ಅಂತ ಸೊ ಎರ್ ಟಸ್ಕರ್ಸ್ ಅನ್ನೋದು ಇವತ್ತೊಂದು ಬ್ರ್ಯಾಂಡ್ ಆಗಿದೆ ಎಲ್ಲ ಟೂರ್ನಮೆಂಟ್ಸಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ ಬಟ್ ಇವತ್ತು ಏನು ವೆರಿ ಫಾರ್ಚುನೇಟ್ ಅಂದರೆ ನನಗೆ ಅದೇ ಟೀಮ್ ಓನರ್ಸ್ನ ಅದು ಸುಮಾರು ಜನ ಹೊಸಬರನ್ನ ನೋಡ್ತಾ ಇರೋದು ಒಂದು ರಿಯಲ್ ಪ್ರೈಡ್ ಆ್ಯಂಡ್ ಪ್ಲೆಷರ್ ಟು ಇನ್ವೈಟ್ ಆಲ್ ಆಫ್ ಯು ಟು ಬಿಸ್ ಇಟ್ಸ್ ಇಟ್ಸ್ ಅ ಗ್ರೇಟ್ ವೆಲ್ಕಮ್ ಟು ಆಲ್ ಆಫ್ ಯು ಆನ್ ಬಿಹಾಫ್ ಆಫ್ ಆಲ್ ದ ಟೋರ್ನಮೆಂಟ್ಸ್ ದಟ್ ಹ್ಯಾಪಿಡ್ ಆ್ಯಂಡ್ ಸಿನ್ಸ್ ಬೀನ್ ಅ ಪಾರ್ಟ್ ಆಫ್ ಆಲ್ ದ ಟೋರ್ನಮೆಂಟ್ಸ್ ಕುಶಾಲ್ ಗೌಡ್ರು ಹೆಂಗಿದ್ರು ನಮ್ಮ ಜೊತೆ ಇರ್ತಾರೆ ಯಾವಾಗಲೂ ಎಮ್ ಎಮ್ ಮೆಚ್ಚರ್ಸ್ ಮಂಜಾನು ಅಷ್ಟೇ ಯಾವಾಗಲೂ ಜೊತೆಯಲ್ಲೇ ಇರ್ತಾರೆ ಬಟ್ ಅದರ್ವೈಸ್ ನಮ್ಮ ಮೂರು ಜನ ಮುಖ ಬಿಟ್ಟು ಇನ್ನು ಹೊಸಬರು ಮುಖ ನೋಡೋದಕ್ಕೆ ಸ್ವಲ್ಪ ಖುಷಿಯಾಗ್ತಾ ಇದೆ ಥ್ಯಾಂಕ್ ಯು ಸೊ ಮಚ್ ನಮ್ಮ ಮೀಡಿಯಾನಲ್ಲಿ ಮೀಡಿಯಾ ಯಾರ್ಯಾರು ಬಂದಿದ್ರೆ ಆಗುತ್ತೆ ಎಸ್ಪೆಷಲಿ ಡಿಜಿಟಲ್ ಮೀಡಿಯಾ ಆಗಲಿ ನಿಮ್ಮೆಲ್ಲರಿಗೂ ತುಂಬ ತುಂಬ ಥ್ಯಾಂಕ್ ಯು ಹೇಳ್ತಾ ನಾನು ಹೇಳಿ ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಸರ್ ನೀವು ಹಲೋ ಹೆಸರು ಡಾಕ್ಟರ್ ಮೀನಾ ರಾಜ್ ಅಂತ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ರನ್ ಮಾಡ್ತಾ ಇದ್ದೀನಿ ಸೊ ಅದಕ್ಕೆ ಸರ್ ಬಂದ್ಬಿಟ್ಟು ಇದೊಂದು ಕಾನ್ಸೆಪ್ಟ್ ಹೇಳಿದಾಗ ಐ ವಾಸ್ ಎಕ್ಸೈಟೆಡ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅನ್ನಿಸ್ತು ಅದರಲ್ಲೂ ಒಂದು ಹೆಣ್ಮಕ್ಕಳಿಗೋಸ್ಕರ ಮಾಡ್ತಾ ಇರೋವಂಥ ಒಂದು ಟೀಮ್ ಅಂತ ಅಂದಾಗ ಖುಷಿ ಆಯಿತು ಆ್ಯಕ್ಚುಲಿ ಹೇಳಬೇಕಂತಂದರೆ ಸೊ ನಾನು ನಾನು ಯಾಕೆ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು ಅಂತ ನಾನು ಬಿಟ್ ಮಾಡಿ ಇವತ್ತು ನಾನು ಒಂದು ಟೀಮ್ನ ಪರ್ಚೇಸ್ ಮಾಡಿದ್ದೀನಿ ಸೊ ಲೆಕ್ಸಿ ವಾಸ್ಆರ್ ಸೊ ಎಲ್ಲರೂ ತುಂಬ ಚೆನ್ನಾಗಿ ಬಿಡ್ ಮಾಡಿದ್ರು ಇದು ಫಸ್ಟ್ ಟೈಮ್ ನಾನು ಬಿಡಿಂಗ್ ಕೂತ್ಕೊಂಡಿದ್ದು ಬಟ್ ಐ ವಾಸ್ ವೆರಿ ಎಕ್ಸೈಟೆಡ್ ತುಂಬ ಚೆನ್ನಾಗಿತ್ತು ಎಲ್ಲರೂ ತುಂಬ ಚೆನ್ನಾಗಿ ಬಿಡಿಂಗ್ ಮಾಡಿದ್ರು ಸೊ ನಾನು ಒಂದು ಟೀಮ್ ತಗೊಂಡಿದ್ದೀನಿ ಸೊ ಆಲ್ ದ ಬೆಸ್ಟ್ ಫಾರ್ ಅವರ್ ಟೀಮ್ ಅಂತ ಹೇಳ್ತೀನಿ ಥ್ಯಾಂಕ್ ಯು ಮಚ್ ನಿಮ್ ಟೀಮ್ ಟೀಮ್ ಸ್ಟ್ರಾಂಗ್ ಟೀಮ್ ಅನ್ನೋದು ಯಾರು ಸ್ಟ್ರಾಂಗ್ ಇದೆ ಅಂತ ಗೊತ್ತಿಲ್ಲ ಸೊ ಗೆದ್ದಾಗ ನಮ್ಸ್ ಟೀಮ್ ಸ್ಟ್ರಾಂಗ್ ಅಂತ ಅಲ್ವಾ ಹಾಗಾಗಿ ನಾವ್ ಅದ್ರ ಬಗ್ಗೆ ಏನ್ ಎಕ್ಸ್ಪ್ಲೇಷನ್ ಮಾಡಕ್ಕಾಗುತ್ತೆ ಮಾಡ್ತಾರಲ್ಲ ಸರಿ ಇವಾಗ ಜಸ್ಟ್ ಬಿಡಿಂಗ್ ಮಾಡಿದ್ರಲ್ಲ ಬಿಡಿಂಗ್ ಮಾಡಿದೀವಿ ನಮ್ಗೆ ಯಾರು ಬೇಕು ಅಥವಾ ನಮ್ಗೆ ಏನೇ ಪಾಯಿಂಟ್ಸ್ ಇದೆ ಇನ್ನು ಪಾಯಿಂಟ್ ಉಳಿಸ್ಕೊಂಡಿದ್ವಿ ಕೆಲವೊಂದು ಪಾಯಿಂಟ್ ಮುಗ್ದಿತ್ತು ಅದು ಬಿಡಿಂಗ್ ಮಾಡ್ತಾ ಇದೀವಿ ಬಟ್ ಅದು ಗೆದ್ದಾಗ್ರೆ ನಮ್ಗೆ ಗೊತ್ತಾಗುತ್ತೆ ನಮ್ಮ ಸ್ಟೀಮ್ ಸ್ಟ್ರಾಂಗ್ ಅಂತ ಅಲ್ಲಿವರೆಗೂ ನಾವು ಟ್ರೈನ್ ಅಪ್ ಆಗ್ಬೇಕು ಅಥವಾ ಟೀಮ್ ಟ್ರೈನ್ ಅಪ್ ಆಗ್ಬೇಕು ಅವಾಗ ನಾವಾದ್ರೂ ಎಕ್ಸ್ಪ್ಲೇಷನ್ ಮಾಡ್ಬೋದು ಸರ್ ನಿಮ್ಮ ಇಂಟ್ರಡಕ್ಷನ್ ಏನಾಗ್ತಿದೆ ನಾವು ಇಷ್ಟೆಲ್ಲ ಅಣ್ಣ ಹೇಳ್ತಿದ್ದಂಗೆ ಎ ಬಿ ಹೇಳ್ತೀವಿ ನಾವೆಲ್ಲ ಕ್ರಿಕೆಟ್ ಅಲ್ಲಿ ನೋಡ್ಕೊಂಡ್ ಬಂದವರು ಇವತ್ತು ಕ್ರಿಕೆಟ್ ಅಲ್ಲಿ ಅವತ್ತು ಸ್ಟಾರ್ಟಿಂಗ್ ಸೀಸನ್ ಅಲ್ಲಿ ನಮ್ಗೆ ಇದ್ದಿದ್ದ ಎಂಟು ಟೀಮು ಹತ್ತು ಜನ ಪ್ಲೇಯರ್ಸ್ ಇದ್ರು ಎಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ ಹತ್ತು ಜನ ಯಾರು ನಮ್ಮ ನನಗೆ ಗೊತ್ತಿರೋ ಫಸ್ಟ್ ಟಿ ಪಿ ಶುರು ಆದಾಗ ಇವತ್ತು ನೂರ ಅರವತ್ತು ಜನ ನೂರ ಅರವತ್ತು ಜನ ಆಗ್ತಾರೆ ಇವತ್ತು ಅದೇ ತರ ಇದು ಆದಿತ್ಯ ಇದು ಫಸ್ಟ್ ಸೀಸನ್ ಇನ್ನ ಬೋಲಿಂಗ್ ಬೌಲಿಂಗ್ ಯಾರು ಯಾರು ಗೊತ್ತಿಲ್ಲ ಸುಮ್ನೆ ಬಿಟ್ ಮಾಡಿದ್ರು ಬಿಟ್ ಮಾಡಿದ್ರು ಅಷ್ಟೇ ಸೊ ಸರ್ ಕೂಡ ಹೇಳಿದಂಗೆ ಸೊ ವಿಲ್ ಇವತ್ತು ಇದು ಫಸ್ಟ್ ಸೀಸನ್ ಅಲ್ಲಿ ಅವ್ರದ್ದು ಒಂದು ಹತ್ತು ಹದಿನೈದು ಸೀಸನ್ ಆದಾಗ ಅವರೆಲ್ಲ ಎಕ್ಸ್ಪೀರಿಯನ್ಸ್ ಆದಾಗ ಗೊತ್ತಾಗುತ್ತೆ ಯಾರು ಏನು ಹಿಂಗೆ ಅಂತ ಸೊ ಯಾರು ಅಪ್ಸ್ ಅಂಡ್ ಡೌನ್ಸ್ ಯಾರಂತಲ್ಲ ಇಟ್ಸ್ ಅಡ್ ಹೇಗೆ ಎಂಡ್ ಆಫ್ ನೋಡೋಣ ಅವತ್ತು ಏನಾಗುತ್ತೆ ಅದೃಷ್ಟ ಯಾರಿಗಿಂತ ಸರ್ ಇಲ್ಲಿ

ಇದು ಹೆಂಗ ಅಂದ್ರೆ ನಾವಿವೆಲ್ಲ ನೋಡಿರೋದು ಜಸ್ಟ್ ಬೈ ದ ನೇಮ್ ಅಂಡ್ ದ ಫೇಮ್ ವಾಟ್ ಯರ್ ಗಾಡ್ ವಿ ಡು ನೋ ಹೌ ಇಟ್ ಸೀರಿಯಸ್ಲಿ ಟೆಲ್ ನಮ್ಗೆ ಗೊತ್ತಿಲ್ಲ ಯಾರು ಬೌಲಿಂಗ್ ಮಾಡಿದ್ದಾರೆ ನಾವು ಯಾವತ್ತು ಅವ್ರ ಜೊತೆ ಆಡಿಲ್ಲ ನಾವು ಯಾವತ್ತು ನೋಡಿಲ್ಲ ಬಟ್ ಒಂದು ಆಪರ್ಚುನಿಟಿ ಅಂತ ಬಂದಾಗ ಆಸ್ ಅಂದ್ರೆ ನನ್ಗೆ ಏನ್ ಗೊತ್ತಾ ಖುಷಿ ಆಗ್ತಾ ಇರೋದು ಟುಡೇ ನಿಮ್ಮ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಇಸ್ ಗೋಯಿಂಗ್ ಇಟ್ ಸೋ ಮೆನಿ ಗೇಮ್ಸ್ ಲೈಕ್ ಬೀಟ್ ಕ್ರಿಕೆಟ್ ಬ್ಯಾಡ್ಮಿಂಟನ್ ಕಮಿಂಗ್ ಟು ಬೌಲಿಂಗ್ ನಾವು ಟುಡೇ ದೆನ್ ವಾಟ್ ಆಲ್ ಯುಆರ್ ಗೋಯಿಂಗ್ ಟು ಗೋ ಇಸ್ ಆಲ್ ಮ್ಯಾಟರ್ಸ್ ಸೊ ನಿಮ್ದು ಎಂಟರ್ಟೈನ್ಮೆಂಟ್ ವೆರಿ ಸ್ಪೋರ್ಟಿವ್ ಅಂಡ್ ಅಥ್ಲೆಟಿಕ್ ಮ್ಯಾಟರ್ಸ್ ಅ ಲಾಟ್ ಇಟ್ಸ್ ವೆರಿ ಗುಡ್ ಫಾರ್ ಆಲ್ ದರ್ಚುನಿಟೀಸ್ ದಟ್ ದ ಆರ್ಗನೈಸರ್ಸ್ ಆರ್ ಗಿವಿಂಗ್ ಫಾರ್ ದ ಸೆಲೆಬ್ರಿಟೀಸ್ ಟು ಎಕ್ಸ್ಪ್ಲೋರ್ ದಮ್ಸೆಲ್ಸ್ ಆ್ಯಂಡ್ ಬಿ ಫಿಟ್ ಅಂಡ್ ಫೈನ್ ಅಂಡ್ ಬಿ ಅ ಫೇಮ್ ಇನ್ ದೇರ್ ಓನ್ ರಿಗಾರ್ಡ್ ಅಂದರೆ ನಿಮಗೆ ಇವಾಗ ಒಂದು ಪ್ಯಾಷನ್ ಅನ್ನೋದಿರುತ್ತೆ ಬಟ್ ನೀವು ಇಂಡಸ್ಟ್ರಿನಲ್ಲಿ ಸಿಕ್ಕೊಂಡು ಯು ವಿಲ್ ಬಿ ಇನ್ ಯುವರ್ ಓನ್ ವ್ಯೂ ಬಟ್ ಈ ಪ್ಯಾಶನ್ಗೂ ಒಂದು ಆಪ್ಷನ್ ಕೊಡ್ತಾ ಇರೋದು ದಟ್ ಇಸ್ ವೆರಿ ಗುಡ್ ಆಲ್ಮೋಸ್ಟ್ ಅರವಿಂದ್ ಸರ್ಪೋರ್ಟ್ ಇಂದ ಎಲ್ಲ ಸ್ಟಾರ್ ಮಾತಾಡಿದಿವಿ ಎಲ್ಲಾ ಆರ್ಟಿಸ್ಟ್ಗೂ ಮಾತಾಡಿದ್ರು ಮತ್ತೆ ನಿಮ್ಗೆ ಸಪೋರ್ಟ್ ಇದೆ ಗುಬಿ ಸರ್ ಸಪೋರ್ಟ್ ಮಾಡ್ತೇವೆ ಈಗ ನೀವು ಕೇಳಿದ್ರೆ ಯಾವ ಟೀಮು ಸ್ಟ್ರಾಂಗ್ ಇದೆ ಅಂತ ಆಕ್ಚುಲಿ ಎಲ್ಲ ಟೀಮು ಸ್ಟ್ರಾಂಗ್ ಇದೆ ಇವಾಗ ಪೂರ್ತಿ ಟೀಮ್ ಬಿಡಿಂಗ್ ಮಾಡಿರೋದ್ರಲ್ಲಿ ಇದರಲ್ಲಿ ಇದರಲ್ಲಿ ಮತ್ತೆ ಇದು ನಾವು ಈವೆಂಟ್ ಲಾಂಚ್ ಮಾಡಿದ ಪ್ರೋಗ್ರಾಮು ಸಕ್ಸಸ್ ಆಗಿತ್ತು ತುಂಬ ಚೆನ್ನಾಗಿ ಮತ್ತು ಈ ಬಿಡ್ಡಿಂಗು ಸಕ್ಸೆಸ್ ಆಗಿದೆ ಅದೇ ರೀತಿ ಮುಂದಕ್ಕೂ ಇದು ಪ್ಲೇಯಿಂಗು ಎಲ್ಲ ಸಕ್ಸಸ್ ಆಗಲಿ ಅಂತ ಹೇಳ್ಕೊ ನಮ್ಮ ಟೀಮೋಷನ್ ಆಗಿದೆ ಎಲ್ಲ ರಿಫೋರ್ಷನ್ ಆಗಿ ಅರವಿಂದ್ ಸರ್ ಅದೇ ಆದರೆ ಥರ ಹೇಳಿದ್ರು ನೀವು ಕರ್ಸಿದ್ದಂತೆ ಇಲ್ಲಿ ಅಂದರೆ ಅಷ್ಟು ಆರ್ಟಿಸ್ಟ್ನ ಒಂದು ಕಡೆ ಕರ್ಸೋದು ತುಂಬ ಕಷ್ಟ ಅದು ಯಾವ ಥರ ಕೋಆರ್ಡಿನೇಟ್ ಮಾಡಿದ್ರಿ ಮಾಡಿದ್ವಿ ಸೂಪರ್ ಬೋರ್ಚನ್ಗೆ ಹೋಗಬೇಕು ಎಲ್ಲ ಇಚ್ ಟು ಕಾಂಬಲ್ ಫೋಮಸ್ಟ ಅದರ್ ಟು ಸೈ ಲೈಟ್ ಐ ಕೋಆರ್ಡಿನೇಟೆಡ್ ಎನಿಥಿಂಗ್ ಅಂತ ಬಟ್ ಆದತ್ತವರೆಲ್ಲ ಮಾಡಿ ಲಿಯಾ ಅಂತ ನಮ್ಮ ಅವರ ಕೋಆಾರ್ಡಿನೇಟರ್ ಕಾಸ್ಟಿಂಗ್ ಕೋಆಾರ್ಡಿನೇಟರ್ ಯಾರಿದ್ದಾರೆ ಶೀಸ್ ಅ ವೆರಿ ಡಾರ್ಲಿಂಗ್ ಫ್ರೆಂಡ್ ಆಫ್ ಮೈ ಆ್ಯಂಡ್ ಅವರು ಮತ್ತು ಆದತ್ತವರು ಸೇರಿ ಎಲ್ಲ ಕೋಆಾರ್ಡಿನೇಟ್ ಮಾಡಿ ಎಲ್ಲ ಪ್ಲೇಯರ್ಸ್ನ ಕೂಡ್ ಹಾಕಿ ಅವ್ರಗಳನ್ನ ಒಪ್ಪಿಸಿ ಈ ಟೂರ್ನಮೆಂಟ್ ಆಗಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ ನನ್ನ ಕಡೆಯಿಂದ ನಾನು ಯಾರು ಮಾತಾಡ್ಬೋದು ಅಂಥವ್ರಿಗೆ ಮಾತಾಡಿ ಅವ್ರ ಅವೈಲಬಿಲಿಟಿ ತಿಳ್ಕೊಂಡು ಅವ್ರಿಗೆ ಕನ್ವಿನ್ಸ್ ಮಾಡಿ ಆದತ್ತವ್ರಿಗೆ ಮತ್ತು ಲಿಯಾ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ಹೊತ್ತು ನಾನು ಯಾರನ್ನೂ ನನ್ನ ಎಂಟೈರ್ ಕಂಟಿನ್ಜೆಂಟ್ನ ನಾನು ಕರ್ಕೊಂಬಂದು ನಾನು ಎಲ್ಲರೂ ಬಂದು ಆಡೋದಕ್ಕೆ ನಾನು ರೆಸ್ಪಾನ್ಸಿಬಲ್ ಅಲ್ಲ ಆಲ್ ದ ಕ್ರೆಡಿಟ್ಗೂ ಅಷ್ಟು ಅಷ್ಟು ಆದತ್ತೆ ಅಲ್ಲಿಯ Thank you, thank, you. Thank, you. Thank, you. thank you, sir. Thank you, sir. Thank you. Thank you, thank you, thank you all.